ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸತ್ಶಾಸ್ತ್ರ ಪ್ರವಚನಾಸಕ್ತಾನ್ ಎಲಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ನೂರೆಂಬತ್ತು ಗದ್ಯಗಳ ಮಾಲಾ. ಇದರಲ್ಲಿ ಎಂಬತ್ತೊಂದನೆಯದು ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮನಾದ್ದರಿಂದ ಪುರಾಣಗಳು ನಾಲ್ಕು ಲಕ್ಷ ಶ್ಲೋಕಗಳಿಂದ ಕೂಡಿದಾಗಿದೆ. ಪ್ರಸ್ತುತ ಆರು ಪುರಾಣವನ್ನು ನಾವು ಸಾತ್ವಿಕ ಪುರಾಣದ ಅಡಿಯಲ್ಲಿ ಚಿಂತಿಸಿದೆವು. ಪ್ರಸ್ತುತ ರಾಜಸ ಪುರಾಣವನ್ನು ಅವಲೋಕಿಸಬೇಕು. ಇದರ ಮೊಟ್ಟ ಮೊದಲಿಗೆ ಬ್ರಹ್ಮಾಂಡ ಪುರಾಣ ಎಂಬುದು ಹನ್ನೆರಡು ಸಾವಿರ ಶ್ಲೋಕದಿಂದ ಕೂಡಿದ್ದು ವಿಶೇಷ ಸಂಗ್ರಹ ವೇದವ್ಯಾಸ ದೇವರು ಮಾಡಿರುತ್ತಾರೆ. ಆದರೆ ಪ್ರಸ್ತುತ ಹನ್ನೆರಡು ಸಾವಿರ ಶ್ಲೋಕಗಳು ಯಾವ ಭಾಷೆಯಲ್ಲೂ ಉಪಲಬ್ಧಿ ಇಲ್ಲ ಇರುವುದಿಲ್ಲ. ಕೇವಲ ಏಳು ಎಂಟು ಸಾವಿರ ಶ್ಲೋಕಗಳು ಮಾತ್ರ ಉಳಿದಿದ್ದು, ಅದು ಸಹ ಅನೇಕ ಭಾಷಾಂತರಗಳಿಂದ ಮತ್ತು ವ್ಯತ್ಯಾಸಗಳಿಂದ ಕೂಡಿರುತ್ತದೆ. ಆದರೂ ಬ್ರಹ್ಮಾಂಡ ಪುರಾಣದಲ್ಲಿ ಇರತಕ್ಕಂಥ ವಿಷಯಗಳನ್ನು ಸಂಕ್ಷೇಪವಾಗಿ ನಾವು ತಿಳಿಯಬಹುದಾದರೆ, ಬ್ರಹ್ಮಾಂಡ ಪುರಾಣದಲ್ಲಿ ನಾಲ್ಕು ಭಾಗಗಳಿಂದ ಕೂಡಿದೆ. ಪ್ರಥಮ ಭಾಗ, ದ್ವಿತೀಯ ಭಾಗ, ತೃತೀಯ ಭಾಗ ಮತ್ತು ಉತ್ತರ ಭಾಗ ಎಂದು ವಿಧ ನಾಲ್ಕು ವಿಧ. ಪ್ರಥಮ ಭಾಗದಲ್ಲಿ ಒಂದರಿಂದ ಆರು ಅಧ್ಯಾಯ ತನಕ ಬ್ರಹ್ಮಾಂಡ ಪುರಾ ಪುರಾಣದ ವಿಷಯ, ನೈಮಿಷಾರಣ್ಯ ಪುರಾತನ ಕಥೆ, ವಿಶ್ವದ ಉತ್ಪತ್ತಿಯನ್ನು ಪ್ರಥಮ ಭಾಗದಲ್ಲಿ ಚಿಂತಿಸಿದರೆ, ದ್ವಿತೀಯ ಭಾಗದಲ್ಲಿ ಕಲ್ಪಗಳು ಮತ್ತು ಮನ್ವಂತರ ಅವರ ಕಾಲ, ಜಗತ್ತಿನ ಜ್ಞಾನ, ಜ್ಯೋತಿಷ್ಯ, ಭೂಗೋಳ, ದೇವತೆಗಳು, ಯುಗಚಕ್ರ, ಸೃಷ್ಟಿ, ವಿನಾಶ ಮತ್ತು ವಂಶಾವಳಿಯನ್ನು ತಿಳಿಸಲಾಗಿದೆ. ತೃತೀಯ ಭಾಗದಲ್ಲಿ ಸಪ್ತರ್ಷಿಗಳ ಜನನ, ಶಾಸ್ತ್ರ ಸಂಸ್ಕಾರ, ಶ್ರಾದ್ದವಿಧಿ, ಆಧ್ಯಾತ್ಮ ರಾಮಾಯಣ ಮತ್ತು ಲಲಿತೋಪಾಖ್ಯಾನ ಒಳಗೊಂಡಿದೆ. ಉತ್ತರ ಭಾಗದಲ್ಲಿ ಬ್ರಹ್ಮಾಂಡದ ಪುನಃಸೃಷ್ಟಿ, ಲಲಿತ ಮಹಾಮಹಾತ್ಮ ಎಂಬುದಾಗಿ ನಮಗೆ ತಿಳಿದು ಬರುತ್ತೆ. ಆದರೆ ಶ್ರೀಮದಾನಂದ ತೀರ್ಥರು ತಮ್ಮ ಸರ್ವಮೂಲ ಗ್ರಂಥದಲ್ಲಿ ಬ್ರಹ್ಮಾಂಡ ಪುರಾಣದ ತೊಂಬತ್ತೆಂಟು ಶ್ಲೋಕಗಳನ್ನು ಒಳಗೊಂಡಂತೆ ಸರ್ವಮೂಲದಲ್ಲಿ ಎಲ್ಲ ಗ್ರಂಥಗಳಲ್ಲಿಯೂ ಸಾಧಾರಣವಾಗಿ ಉದಹರಿಸಿದ್ದಾರೆ. ಆ ಕಾರಣದಿಂದ ಅತ್ಯಂತ ಪವಿತ್ರವಾದ ಮತ್ತು ಪ್ರಾಮಾಣ್ಯವಾದ ಬ್ರಹ್ಮಾಂಡ ಪುರಾಣದ ವಾಕ್ಯಗಳು ಅಂದರೆ ಸರ್ವಮೂಲದಲ್ಲಿ ಸಿಗತಕ್ಕಂಥ ತೊಂಬತ್ತೆಂಟು ವಾಕ್ಯಗಳಾಗಿದೆ. ಆ ತೊಂಬತ್ತೆಂಟು ವಾಕ್ಯಗಳನ್ನು ನಾವು ಒಂದು ಸಾರಿ ಶ್ರವಣ ಮಾಡೋಣ. ಈಶಾವಾಸ್ಯ ಉಪನಿಷತ್ತಿಗೆ ಶ್ರೀಮದಾನಂದ ತೀರ್ಥರು ಉದಹರಿಸುವ ಬ್ರಹ್ಮಾಂಡದ ಪುರಾಣ ವಚನ ಹೀಗಿದೆ. ಈಶಾವಾಸ್ಯ ಉಪನಿಷು ಉಪನಿಷತ್ತು ಹೇಗೆ ಆರಂಭವಾಯಿತು ಎಂಬುದನ್ನು ಇಲ್ಲಿ ತಿಳಿಸುವ ಹೊತ್ತಿನಲ್ಲಿ ಉದಾಹರಿಸಿದ್ದಾರೆ. ಸ್ವಯಂಭುವಃ ಸ ದೌಹಿತ್ರಂ ವಿಷ್ಣುಂ ಯಜ್ಞಾಭಿದಂ ಮನುಃ ಈಶಾವಾಸ್ಯಾದಿಭಿಃ ಮಂತ್ರೈಃ ತುಷ್ಟಾವಹಿತಾತ್ಮನಾ ರಕ್ಷೋಭಿ ಉಗ್ರೈಃ ಸಂಪ್ರಾಪ್ತಃ ಖಾದಿತಂ ಮೋಚಿತಃ ಸದಾ ಸ್ತೋತ್ರಂ ಶ್ರುತ್ಯೈವ ಯಜ್ಞೇನ ತಾನ್ ಹತ್ವಾ ಅವಜ್ಯತಾನ್ ಗತಾನ್ ಪ್ರಾದದ್ಧಿಃ ಭಗವಾನ್ ತೇಷನ್ ಅವಜ್ಯತ್ವಂ ಹರಪ್ರಭುಃ ತೇ ಅವಜ್ಯತ್ವಂ ತಥಾ ಅನ್ಯೇಷಂ ಅತಃ ಕೋ ಅನ್ಯ ಹರೇ ಪ್ರಭುಃ. ಸ್ವಯಂಭೂ ಮನು ಸ್ವದೌಹಿತ್ರಂ ತನ್ನ ಮಗಳ ಮಗ, ಅವನಲ್ಲಿ ವಿಷ್ಣು, ಅವನನ್ನು ಯಜ್ಞ ಅಂತ ಹೆಸರು. ಅವನನ್ನು ಯಜ್ಞದಲ್ಲಿ ಆರಾಧನೆ ಮಾಡುತ್ತಿದ್ದಾಗ ಅನೇಕ ಜನ ದುಷ್ಟರು ಆ ಯಜ್ಞವನ್ನು ತಡೆಯಲು ಪ್ರಯತ್ನಿಸಿದಾಗ ಸ್ವಯಂಭುವ ತಾನು ಸಮರ್ಥನಾದರೂ ತನ್ನ ಪುಣ್ಯವನ್ನು ಬ ಉಪಯೋಗಿಸಬಾರದು ಅಂತ ಹೇಳಿ ಭಗವಂತನನ್ನು ಆರಾಧನೆ ಮಾಡಿದಾಗ, ಯಜ್ಞನಾಮಕ ಭಗವಂತನನ್ನೇ ಆರಾಧನೆ ಮಾಡಿದಾಗ ಆ ಯಜ್ಞನಾಮಕ ವಿಷ್ಣುವೇ ವ್ಯಕ್ತನಾಗಿ ದೈತ್ಯರನ್ನು ಸಂಹರಿಸಿದನು ಮತ್ತು ಸ್ವಯಂಭುವನ ಯಜ್ಞಕ್ಕೆ ತೊನ್ ಬಂದ ತೊಂದರೆಯನ್ನು ನಿವಾರಿಸಿದನು ಎಂಬುದು ಪ್ರಾಥಮಿಕವಾಗಿ ಬ್ರಹ್ಮಾಂಡ ಪುರಾಣ ತಿಳಿಸ್ತಾ ಇದೆ. ಇದರಿಂದ ನಾವು ತಿಳಿಯಬೇಕಾದ ಏನು? ಪುರಾಣ ಪುರುಷೋತ್ತಮ ಎಂಬುದು ಬ್ರಹ್ಮಾಂಡ ಪುರಾಣದ ಈ ವಾಕ್ಯದಿಂದ ನಾವು ಏನು ತಿಳಿಯಬೇಕು ಅಂದರೆ, ಪುರುಷನ ಸಾಮರ್ಥ್ಯ ಎಷ್ಟೇ ಇದ್ದರೂ ಸಹ ಅದು ಕೇವಲ ಅಲ್ಪವಾದದ್ದು. ಅತಿ ಕಷ್ಟ ಸಾಧನಗಳಿಂದ ಸಂಪಾದಿಸಿದ ಶಕ್ತಿಯನ್ನು ಮೋಕ್ಷಕ್ಕಾಗಿ ನಾವು ಉಪಯೋಗಿಸಿಕೊಳ್ಳಬೇಕೇ ಹೊರತು ತಾತ್ಕಾಲಿಕವಾದ ಯಾವ ಸಂಪತ್ತಿಗೂ ಬಳಸಬಾರದು. ನಮ್ಮ ಧ್ಯೇಯ ಮೋಕ್ಷವಿರಬೇಕು. ಉಳಿದಿದ್ದು ಆಯಾ ಕಾಲಕ್ಕೆ ಬರತಕ್ಕಂಥ ಸುಖ ದುಃಖಗಳಾಗಲಿ ಹಿತಾಹಿತಗಳಾಗಲಿ ಅದನ್ನು ತಡೆಗಟ್ಟುವುದಕ್ಕೋಸ್ಕರವಾಗಿ ನಮ್ಮ ಮಂತ್ರಬಲವನ್ನು, ಮಂತ್ರಶಕ್ತಿಯನ್ನು ಬಳಸಬಾರದು. ಭಗವಂತನ ಆರಾಧನೆ ಮೂಲಕವೇ ಎಲ್ಲವೂ ಸರಿದು ಹೋಗುತ್ತದೆ. ಭಗವಂತನ ಆರಾಧನೆಗೆ ಎಷ್ಟು ಮಹತ್ವವಿದೆ ಅಂದರೆ ಪ್ರತಿದಿನದ ಸಾಧನೆಗೆ ಅದು ಅಮೃತೋಪಾದಿಯಲ್ಲಿ ಕೆಲಸ ಮಾಡುತ್ತದೆ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದರೆ ನಿಜವಾದ ನಮ್ಮ ಪುರುಷಾರ್ಥವನ್ನು ಕೊಡತಕ್ಕಂಥದ್ದು ಯಾವುದು ಅಂದರೆ ಭಗವಂತನ ನಾಮವಿಶೇಷ ಎಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಮತ್ತೆ ಅದೇ ಗ್ರಂಥದಲ್ಲಿ ಈಶಾವಾಸ್ಯ ಉಪನಿಷತ್ ಭಾಷ್ಯದಲ್ಲಿ ಮತ್ತೊಂದು ವಾಕ್ಯವನ್ನು ಉದಾಹರಿಸುತ್ತಾರೆ ಶ್ರೀಮದಾನಂದ ತೀರ್ಥರು. ಸ್ವತಃ ಪ್ರವೃತ್ತ ಶಕ್ಯತ್ವಾತ್ ಈಶಾವಾಸ್ಯಮಿದಂ ಜಗತ್ ಪ್ರವೃತ್ತಿಯೇ ಪ್ರಕೃತಿಗಂ ಯಸ್ಮಾತ್ ಸಾ ಪ್ರಕೃತಿ ಈಶ್ವರಃ ತದಧೀನತ್ವಾತ್ ಪ್ರವೃತ್ತಿತ್ವಾತ್ ಅಧೀನಂ ಸರ್ವಮೇವ ಯತ್ ತದ್ದತ್ತೇನೈವ ಭುಂಜೀತ ಅಥೋ ನ ಅನ್ಯಂ ಪ್ರಯಾಚತಿತ್. ಈಶಾವಾಸ್ಯದಲ್ಲಿರ್ತಕ್ಕಂಥ ಎರಡನೆಯ ಮಂತ್ರ ಕುರ್ವನ್ನೇಹ ಕರ್ಮಾಣಿ ಜಿಜೀವಿಷತಂ ಸಂ ತೇನ ತ್ಯಕ್ತೇನ ಭುಂಜೀತ ಎಂಬತಕ್ಕಂಥದ್ದು ಹೇಳಿ, ನಾವು ಏನು ಪ್ರಯಾಸ ಮಾಡಬಾರದು, ಭಗವಂತನು ಕೊಟ್ಟಿದ್ದನ್ನು ನಾವು ಸ್ವೀಕರಿಸಬೇಕು ಎಂಬ ಮಂತ್ರವಿದೆ. ಅದಕ್ಕೆ ಬ್ರಹ್ಮಾಂಡ ಪುರಾಣದ ಈ ವಾಕ್ಯವನ್ನು, ವಚನವನ್ನು ಉದಾಹರಿಸಿ, ಯಾತಕ್ಕೋಸ್ಕರವಾಗಿ ನಾವೇ ಕರ್ಮ ಮಾಡುತ್ತೇವೆ, ಫಲವನ್ನು ಯಾಕೆ ಅಪೇಕ್ಷೆ ಪಡಬಾರದು ಎಂಬ ಬುದ್ಧಿ ಸಾಧಾರಣವಾಗಿ ನಮ್ಮ ತರ್ಕ ಮಾಡುವ ಬುದ್ಧಿಯಲ್ಲಿ ಸೇರುತ್ತೆ. ಕುರ್ವನ್ನೇವ ಕರ್ಮಾಣಿ ಜಿಜೀವಿಷತಂ ಸಮಂ ತೇನ ತ್ಯಕ್ತ್ವೇನ ಭುಂಜೀತ ಮಾಗೃಧ ಕಸಚಿತ್ತರಂ. ನೂರಾರು ವರ್ಷ ನಾವು ಬದುಕಿದ್ದಾಗ ಅನಂತ ಕರ್ಮಗಳನ್ನು ನಾವು ಮಾಡುತ್ತೇವೆ. ಆ ಕರ್ಮಗಳಿಗೆ ನಿಯತವಾದ ಫಲಗಳು ಇದ್ದೇ ಇರುತ್ತೆ. ಅದನ್ನು ಯಾಕೆ ನಾವು ಅಪೇಕ್ಷೆ ಮಾಡಬಾರದು ಎನ್ನುವುದಕ್ಕೆ ಎನ್ನುವುದಕ್ಕೆ ರಹಸ್ಯವಾದ ಉತ್ತರವನ್ನು ಹೇಳ್ತಾ ಇದ್ದಾರೆ. ಸ್ವತಃ ಪ್ರವೃತ್ತಿ ಅಶಕ್ತತ್ವಾತ್. ಯಾವ ಜೀವರಿಗೂ ಸಹ ನಾವೇ ಉಸಿರಾಡುತ್ತೇವೆ, ನಾವೇ ಕೆಲಸ ಮಾಡುತ್ತೇವೆ ಎಂಬತಕ್ಕಂಥ ಅಹಂಕಾರ ಇರಕೂಡದು. ಅಹಂಕಾರ ಎಂಬುದು ಅಹಂಕಾರ, ನಾನು ಮಾಡುತ್ತೇನೆ ಎಂಬುದು ಯಾವ ಕಾರ್ಯದಲ್ಲೂ ಒಂದು ಉಸಿರು ಆಡುವುದಕ್ಕೂ ಸಹ ಸಲ್ಲುವುದಿಲ್ಲ. ಸ್ವತಃ ಪ್ರವೃತ್ತಿ ಅವಶ್ಯಕ್ ಅಶಕ್ಯತ್ವಾತ್. ಜೀವನ ಸಾಧಾರಣ ಲಕ್ಷಣ ಏನೆಂದರೆ ಪ್ರವೃತ್ತಿ, ಪ್ರಮಿತಿ ಮತ್ತು ಸತ್ತ, ಇದು ಮೂರೂ ಸಹ ಜೀವನ ಸ್ವತ್ತಾದರೂ ಇದು ಭಗವಂತನ ಅಧೀನದಲ್ಲಿರುವುದರಿಂದ ಜೀವನ ಸತ್ತ ಭಗವಂತನ ಅಧೀನ, ಜೀವನ ಪ್ರವೃತ್ತಿ ಭಗವಂತನ ಅಧೀನ, ಜೀವನ ಪ್ರಮಿತಿ ಭಗವಂತನ ಅಧೀನ. ಭಗವಂತನ ಅಧೀನದಲ್ಲಿರುವುದರಿಂದ ಸತ್ತಾತ್ರಯಗಳು ಜೀವನಿಗೆ ನೇರವಾಗಿ ಉಪಕಾರವನ್ನು ಮಾಡುವುದಿಲ್ಲ, ಭಗವಂತನ ಅಪೇಕ್ಷೆಯಂತೆ ಮಾಡುತ್ತದೆ. ಇದರರ್ಥ ನಮ್ಮ ಕೈಯಲ್ಲಿ ಹಣವಿದ್ದರೂ ಅದನ್ನು ಉಪಯೋಗಿಸುವ ಭಾಗ್ಯ ನಮಗೆ ಬರುವುದಿಲ್ಲ. ಅದಕ್ಕೆ ಬೇಕಾದ ಶಕ್ತಿಯನ್ನು ಕೊಟ್ಟರೆ ಮಾತ್ರ ಆ ಹಣವನ್ನು, ನಮಗೆ ಬೇಕಾದ ಪದಾರ್ಥವನ್ನು ಖರೀದಿಸಿ ನಾವು ಉಪಯೋಗಿಸಬಹುದಾಗಿದೆ. ಕೇವಲ ಹಣವನ್ನು ಇಟ್ಟುಕೊಂಡಿದ್ದರೆ ಹೇಗೆ ನಮಗೆ ಹೇಗೆ ಮಾತ್ರ ನಮಗೆ ಫಲಭೋಕ್ತೃತ್ವ ಬರುತ್ತೆ? ಬರುವುದಿಲ್ಲ. ಅದು ಫಲಾಂತರ ರೂಪದಲ್ಲಿ, ಫಲರೂಪದಲ್ಲಿ ಕಾಣಬೇಕು, ಕಾರ್ಯರೂಪದಲ್ಲಿ ಕಾಣಬೇಕು. ಅದರಂತೆ ಜೀವನದ ಅನಾದಿ ಕಾಲದಿಂದ ಪ್ರವೃತ್ತಿ, ಪ್ರಮಿತಿ ಮತ್ತು ಸತ್ತ ಜೀವನದಲ್ಲಿದ್ದರೂ, ಜೀವನ ಲಕ್ಷಣವೇ ಆದರೂ ಇದು ಭಗವಂತನ ಅಧೀನ. ಇದು ಅತ್ಯಂತ ಮಹತ್ವವಾದ ತತ್ವ.
ಆದ್ದರಿಂದ ಉಪನಿಷತ್ತಲ್ಲಿ ಮೊಟ್ಟ ಮೊದಲನೆಯ ಮಂತ್ರ ಈಶಾವಾಸ್ಯಮಿದಂ ಜಗತ್ ತೇನ ತ್ಯಕ್ತ್ವೇನ ಭುಂಜೀತಾಹ. ಈಶಾವಾಸ್ಯಮಿದಂ ಜಗತ್ ಯತ್ಕಿಂಚ ಜಗತಾಂ ಜಗತ್ ತೇನ ತ್ಯಕ್ತ್ವೇನ ಭುಂಜೀತ ಮಾಗೃದ ಕಸಜಿದ್ದನಂ. ಈಶಾವಾಸ್ಯಮಿದಂ ಜಗತ್ತು, ಈ ಜಗತ್ತು ಏನು ನಾವು ನೋಡ್ತಾ ಇದ್ದೀವಿ, ನಾವು ವಾಸ ಮಾಡ್ತಾ ಇದ್ದೀವಿ, ನಾವು ಉಪಯೋಗಿಸ್ತಾ ಇದ್ದೀವಿ, ಇದು ನಮ್ಮದಲ್ಲ. ಇದು ಭಗವಂತ ನಮಗಾಗಿ ಕೊಟ್ಟಿದ್ದು, ನಮಗಾಗಿ ಸೃಷ್ಟಿಸಿದ್ದು, ನಮ್ಮ ಉಪಭೋಗಕ್ಕಾಗಿ ಭಗವಂತ ಕೊಟ್ಟಲ್ಪಟ್ಟಿದ್ದು ಜಗತ್ತು. ಆದ್ದರಿಂದ ಜಗತ್ತನ್ನು ನಾವು ಏನಂತ ತಿಳಿಬೇಕು? ಭಗವಂತ ವಾಸ ಮಾಡಲಿಕ್ಕೆ ಯೋಗ್ಯವಾದ ಪದಾರ್ಥವಾಗಿದೆ ಅಂತ ತಿಳಿಯಬೇಕೇ ಹೊರತು ನನ್ನ ಉಪಭೋಗದ ಪದಾರ್ಥ ಅಂತ ತಿಳಿಯಬಾರದು. ಹಾಗಾದರೆ ನಮಗೂ ಜಗತ್ತಿಗೂ ಯಾತಕ್ಕೋಸ್ಕರ ಹುಟ್ಟಿಸಿದ್ದಾನೆ ಅಂದರೆ ಭಗವಂತನ ಸೃಷ್ಟಿಕರ್ತೃತ್ವ, ಸ್ಥಿತಿಕರ್ತೃತ್ವ, ಸಂಹಾರಕರ್ತೃತ್ವ, ಲೀಲಾ ವಿಶೇಷವನ್ನು ಜಗತ್ತಿನಲ್ಲಿ ನಡೆಯುವ ಅನಂತ ಕಾರ್ಯಕ್ರಮ, ಕಲ್ಯಾಣ ಕಾರ್ಯಕ್ರಮಗಳನ್ನು ತಿಳಿದು ಭಗವಂತನನ್ನು ತಿಳಿಯೋದಕ್ಕೋಸ್ಕರವಾಗಿ ನಮ್ಮನ್ನು ಈ ಜಗತ್ತು ಎಂಬತಕ್ಕಂಥ ಪ್ರಯೋಗಶಾಲೆಗೆ ತಂದಿಟ್ಟಿದ್ದಾನೆ. ಉದಾಹರಣೆಗೆ, ನಾವು ಆಮ್ಲಜನಕ ಹೇಗೆ ಉತ್ಪತ್ತಿಯಾಗುತ್ತೆ ಎಂಬತಕ್ಕಂಥದ್ದನ್ನು ವಿಶ್ವಾದ್ಯಂತ ಆಮ್ಲಜನಕ ಗಾಳಿ ಇದ್ದರೂ ಸಹ ಅದರಲ್ಲಿ ಆಮ್ಲಜನಕ ಹೇಗಿದೆ ಅನ್ನೋದು ನಾವು ಏನು ಮಾಡ್ತೀವಿ, ಪ್ರಯೋಗಶಾಲೆಯಲ್ಲಿ ಅದಕ್ಕೆ ಬೇಕಾದ ರಾಸಾಯನಿಕ ಪದಾರ್ಥಗಳನ್ನು ಹಾಕಿ ನಾವು ಗುರುತಿಸುತ್ತೇವೆ. ಈ ಬಣ್ಣ ಬಂದಿದ್ದರಿಂದ, ಈ ಶಕ್ತಿ ಬಂದಿದ್ದರಿಂದ ಇದು ಆಮ್ಲಜನಕ, ಇದು ಜಲಜನಕ ಎಂಬ ರೀತಿಯಲ್ಲಿ. ಹಾಗೆ ಭಗವಂತ ನಮ್ಮನ್ನು ಈ ಜಗತ್ತಿನಲ್ಲಿ ತಂದಿದ್ದರಿಂದ ಜಗತ್ತಿನಲ್ಲಿ ನಡೆಯುವ ಅನಂತ ಕ್ರಿಯೆಗಳು ಭಗವಂತನಿಂದಲೇ ನಡೆಯುತ್ತಿರುವುದು ಎಂಬುದನ್ನು ಪ್ರಯೋಗಶಾಲೆಯಂತೆ ನಾವು ತಿಳಿದುಕೊಳ್ಳಲಕ್ಕೋಸ್ಕರವಾಗಿ ನಮಗೂ ಜಗತ್ತಿನ ಸಂಬಂಧವನ್ನು ಭಗವಂತನೇ ಹಚ್ಚಿದ್ದಾನೆ. ನಾವು ಎರಡು ಕಣ್ಣುಗಳು, ಎರಡು ಕೈಗಳು ಅಥವಾ ಎರಡು ಜ್ಞಾನ ಏನು ತಿಳಿಯಬೇಕು? ಒಂದು, ಸ್ವತಃ ಪ್ರವೃತ್ತಿ ಅಶಕ್ಯತ್ವಾತ್. ನಾವು ಇಲ್ಲಿ ಒಂದು ಪೃಥ್ವಿಯ ಒಂದು ಕಣದಲ್ಲಿ ಬಿದ್ದಿದ್ದರೂ ಅಲುಗಾಡುವ ಶಕ್ತಿ ನಮಗಿಲ್ಲ, ಓಡಾಡುವ ಶಕ್ತಿ ನಮಗಿಲ್ಲ, ಉಪಯೋಗಿಸುವ ಶಕ್ತಿ ನಮಗಿಲ್ಲ. ಅದು ಭಗವಂತ ಅನುಗ್ರಹಿಸಿದರೆ ಮಾತ್ರ ಸಾಧ್ಯವಾಗುತ್ತದೆ. ಸ್ವತಃ ಪ್ರವೃತ್ತಿ ಅಶಕ್ಯತ್ವಾತ್. ಎರಡನೆಯದು ಏನು? ಈಶಾವಾಸ್ಯಮಿದಂ ಜಗತ್ತು. ಭಗವಂತ ಎಲ್ಲ ಕಡೆ ವಾಸ ಮಾಡಿದರೆ ಮಾತ್ರ ನಮಗೆ ಇದು ಫಲಪ್ರದವಾಗುತ್ತದೆ. ಇಲ್ಲದಿದ್ದರೆ, ಭಗವಂತನಿಲ್ಲದಿದ್ದರೆ ಯಾವ ಪದಾರ್ಥವೂ ಇರಲಿಕ್ಕೆಯೇ ಸಾಧ್ಯವಿಲ್ಲ, ಅಸ್ತಿತ್ವವೇ ಉಳಿಯುವುದಿಲ್ಲ. ಜೀವನ ಅಸ್ತಿತ್ವವೂ ಅನಾದಿಯಾದರೂ ಭಗವಂತನ ಉಪೇಕ್ಷೆ ಮಾಡಿದರೆ ಮಾತ್ರ ಉಳಿಯುತ್ತದೆ. ಉಪೇಕ್ಷೆ ಮಾಡದಿದ್ದರೆ, ಆಕ್ಷ ಅಂದರೆ ಅಪೇಕ್ಷೆ ಮಾಡಲಿದ್ದರೆ ಉಳಿಯುವುದೇ ಇಲ್ಲ ಎಂದು ನಾವು ಖಚಿತವಾಗಿ ತಿಳಿಯಬೇಕು. ಇದನ್ನು ಬ್ರಹ್ಮಾಂಡ ಪುರಾಣದಿಂದ ಶ್ರೀಮದಾನಂದ ತೀರ್ಥರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಪ್ರವೃತ್ತಿ ಪ್ರಕೃತಿಗಂ, ಪ್ರಕೃತಿಯಲ್ಲಿರ್ತಕ್ಕಂಥ ಯಾವುದೇ ಪ್ರವೃತ್ತಿ, ಯಸ್ಮಾಸ ಪ್ರಕೃತೀಶ್ವರ, ಭಗವಂತನ ಅವನೇ ಈಶ್ವರ ಪ್ರಭು. ಅವನನ್ನು ಏನಂತ ಕರಿಬೇಕು? ಪ್ರಕೃತೀಶ್ವರ ಅಂತ ಕರಿಬೇಕು. ಏಕೆಂದರೆ ಪ್ರಕೃತಿ ಎಂಬತಕ್ಕಂಥ ಜಡ ಮಾತ್ರ, ಅದು ನಿಯಮನ ಮಾಡತಕ್ಕಂಥ ಅವನು ಭಗವಂತ, ಅವನು ಪ್ರಕೃತೀಶ್ವರ. ಒಟ್ಟು ತಾತ್ಪರ್ಯವೇನು? ತದ್ ಅಧೀನ ಪ್ರವೃತ್ತಿತ್ವಾತ್. ತದ್ ಅಧೀನ ಅಂದರೆ ಭಗವಂತನ ಅಧೀನ. ಯಾರವನು? ಪುರುಷೋತ್ತಮ. ಪುರುಷೋತ್ತಮನ ಅಧೀನದಲ್ಲಿ ನಾವಿದ್ದೇವೆ ಎಂದು ತಿಳಿಯುವ ಮೂಲಕ ಪುರಾಣ ಪುರುಷೋತ್ತಮ ಎಂಬ ಪುರಂದರದಾಸರು ಹೇಳಿರ್ತಕ್ಕಂಥ ಗದ್ಯ ಭಾಗವನ್ನು ಈ ಬ್ರಹ್ಮಾಂಡ ಪುರಾಣದ ವಚನದಿಂದ ಈ ಶಾವಾಸ್ಯ ಉಪನಿಷತ್ತಿನಲ್ಲಿ ಶ್ರೀಮದಾನಂದ ತೀರ್ಥರು ನಮಗಾಗಿ ಒದಗಿಸಿದ್ದಾರೆ. ತದಧೀನ ಪ್ರವೃತ್ತಿತ್ವ ತದೀನಂ ಸರ್ವಮೇವ ಯತ್. ಭಗವಂತನ ಅಧೀನ ಸರ್ವವೂ, ಇಲ್ಲಿ ಯಾವುದನ್ನು ಸರ್ವ ಅಂತ ಹೇಳಿದ್ರಿಂದ ಯಾವ ಕಣವೂ ಸಹ ಭಗವಂತನ ಅಧೀನ ಇಲ್ಲದೆ ಇರತಕ್ಕಂಥ ಒಂದು ಕಣವೂ ಇಲ್ಲ. ಅಂದರೆ ಎಲ್ಲ ಕಣ ಕಣವೂ ಸಹ ಭಗವಂತನ ಅಧೀನವೇ ಆಗಿದೆ ಎಂಬುದೇ ಮುಖ್ಯ ತಾತ್ಪರ್ಯ. ತದ್ದತ್ತೇನೈವ ಭುಂಜೀತ. ಇಷ್ಟು ಪದಾರ್ಥಗಳಿದ್ದರೂ ಭಗವಂತ ನಮಗೆ ಏನು ಕೊಡುತ್ತಾನೆ ಅಂದರೆ ಏನರ್ಥ? ನಮ್ಮಲ್ಲಿ ಶ್ರಮವನ್ನು ಮಾಡಿಸಿ, ಕಾಯಕವನ್ನು ಮಾಡಿಸಿ ಯಾವ ಫಲವನ್ನು ಕೊಡುತ್ತಾನೋ ಅದನ್ನು ನಾವು ಉಪಯೋಗಿಸಬೇಕು, ಭೋಗಿಸಬೇಕು, ಅದರಿಂದ ಪ್ರಯೋಜನವನ್ನು ಪಡೆಯಬೇಕು. ಇದಕ್ಕೆ ಏನಂತ ಹೆಸರು? ತದ್ದತ್ತೇನೇವ ಭುಂಜೀತಾಹ. ಇದನ್ನು ಬಿಟ್ಟು ನಮ್ಮ ಪಕ್ಕದಲ್ಲಿದ್ದ, ಮೇಲಿದ್ದ, ಅಕ್ಕಪಕ್ಕದಲ್ಲಿದ್ದ ಜೀವರುಗಳು ಏನು ತಿನ್ನುತ್ತಾರೋ, ಏನು ತಿನ್ನುತ್ತಿಲ್ಲವೋ, ಅಥವಾ ಏನು ಪ್ರಕೃತಿಯ ಸಂಪತ್ತಿದೆಯೋ, ಇದು ಯಾವುದೂ ಸಹ ಅಥೋ ನಾ ಅನ್ಯಂ ಪ್ರಯಾಚಯೇತ್. ಅದರ ಬಗ್ಗೆ ನಮಗೆ ದಿವ್ಯ ಲಕ್ಷ್ಯವಿರಬೇಕು. ಅಂದರೆ ಲಕ್ಷ್ಯ ಇರಬಾರದು ಏನು? ನ ತನ್ನದಲ್ಲ, ಭಗವಂತ ತನಗೆ ನನಗೆ ಕೊಟ್ಟಿದ್ದಲ್ಲ ಎಂಬ ನಿಶ್ಚಿತವಾದ ಜ್ಞಾನವನ್ನು ಪಡೆಯಬೇಕು.
ನಮಗೆ ದತ್ತವಾದದನ್ನು ಉಪಯೋಗಿಸಬೇಕು, ತಮಗೆ ದತ್ತವಲ್ಲದನ್ನು ಅಪೇಕ್ಷಿಸಬಾರದು. ಇದೇ ಮುಖ್ಯ ತತ್ವ. ಇದನ್ನು ತಿಳಿಸತಕ್ಕಂಥದ್ದು ಈಶಾವಾಸ್ಯ ಉಪನಿಷತ್ತಿನ ಎರಡು ಮಂತ್ರಗಳು. ಈ ಎರಡು ಮಂತ್ರವನ್ನು ನಾವು ಪ್ರತಿದಿನವೂ, ಪ್ರತಿ ಕ್ಷಣವೂ, ಪ್ರತಿ ಜನ್ಮದಲ್ಲಿಯೂ, ಪ್ರತಿ ಕಾಲದಲ್ಲಿಯೂ ನಾವು ನಿರಂತರ ಸ್ಮರಣೆಯಲ್ಲಿದ್ದು ಅನುಸಂಧಾನಕ್ಕೆ ತಂದುಕೊಂಡಾಗ ಪುರಾಣ ಪುರುಷೋತ್ತಮದ ಚಿಂತನೆ ನಮಗೆ ಸರಿಯಾದ ರೀತಿಯಲ್ಲಿ ಅನುಭವಕ್ಕೆ ಬರುತ್ತದೆ. ಎಲ್ಲಿಯ ತನಕ ನಮಗೆ ಕೊಟ್ಟಿರುವ ಈ ಶರೀರವೇ ಭಗವಂತನ ದತ್ತಕವಾದದ್ದು, ಬಾಡಿಗೆ ಮನೆಯಂತಿರುವುದು. ಇದನ್ನು ಯಾವ ರೀತಿಯಲ್ಲಿ ಯಾವ ಇಂದ್ರಿಯಗಳು, ಯಾವ ತತ್ವಾಭಿಮಾನಿ ದೇವತೆಗಳು ಇವರೆಲ್ಲರೂ ಸೇರಿ ನಮಗೆ ಏನು ಕಾರ್ಯವನ್ನು ಮಾಡಿಸುತ್ತಾರೋ ಇದರಿಂದ ಅದನ್ನು ಭಗವಂತನೇ ಮಾಡಿಸುತ್ತಾನೆ ಆಯಾ ತತ್ವಾಭಿಮಾನಿ ದೇವತೆಗಳ ಮೂಲಕ. ಇದಾವುದು ನಮ್ಮ ಕ್ರಿಯೆ ಅಲ್ಲ. ನಾವು ತತ್ವಾಭಿಮಾನಿ ದೇವತೆಗಳ ವಶದಲ್ಲಿದ್ದೇವೆ. ತತ್ವಾಭಿಮಾನಿ ದೇವತೆಗಳು ಭಗವಂತನ ವಶದಲ್ಲಿದ್ದಾರೆ. ಆದ್ದರಿಂದ ಪರಂಪರೆಯ ಪ್ರತಿಯೊಂದು ಜಡವಸ್ತುವು, ಪ್ರತಿಯೊಬ್ಬ ಜೀವರು ಭಗವಂತನ ಅಧೀನದಲ್ಲೇ ಇದ್ದಾರೆ ಎಂಬುದೇ ಮುಖ್ಯ ತಾತ್ಪರ್ಯ. ಇದರಿಂದ ನಾವು ತಿಳಿದು ಬರತಕ್ಕಂಥ ಅಂಶ ಪುರಾಣ ಪುರುಷೋತ್ತಮ. ಪುರುಷಾಭ್ಯಾಂ ಉತ್ತಮ ಎಂಬತಕ್ಕಂಥದ್ದು ಹೇಳಬಾರದು. ಏಕೆಂದರೆ ಭಗವಂತನನ್ನು ನಮ್ಮ ಸಮಾನ ಕಕ್ಷೆಯಲ್ಲಿ ಎಂದು ಚಿಂತಿಸಬಾರದು. ಕಾರಣ ಅವನು ಸ್ವತಂತ್ರ, ಜೀವರೆಲ್ಲರೂ ಅಸ್ವತಂತ್ರರು. ಪುರುಷಾಭ್ಯಾಮ್ ಅನ್ನೋಕ್ಕೆ ಇಬ್ಬರು ಅಥವಾ ಮೂ ಹೆಚ್ಚಿನ ವ್ಯಕ್ತಿಗಳು ಸ್ವತಂತ್ರರಲ್ಲಿ ಯಾರನ್ನೂ ನಾವು ಕಾಣಲಾರವು. ಆದ್ದರಿಂದ ಪುರುಷೋತ್ತಮ ಎಂಬುದು ಏಕ ದಿವ್ಯ ಮಹತ್ವಚನ ಭಗವಂತನಲ್ಲಿ ಮಾತ್ರ ಎಂದು ತಿಳಿಯಬೇಕು. ಜೀವರಲ್ಲಿ ಅನೇಕ ತಾರತಮ್ಯಗಳಿದೆ, ಅಲ್ಲಿ ನೀಚೋತ್ತಮ ಭಾಗವಾಗಿದೆ. ಆದರೆ ಭಗವಂತ ಏಕ ಮಾತ್ರ, ಅವನಲ್ಲಿ ತನ್ನಲ್ಲಿ ಯಾವ ಭೇದವೂ ಇಲ್ಲ. ಅವನು ಎಲ್ಲರಿಗೂ ಈಶ್ವರ ನಿಯಾಮಕ. ಆದ್ದರಿಂದ ಅವನನ್ನು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಿಳಿಸಿದ್ದಾರೆ. ಇಂತಹ ವಿಶೇಷವಾದ ವಚನವನ್ನು ಶ್ರೀ ಪುರಂದರದಾಸರು ಅನುಗ್ರಹಿಸುವುದರಿಂದ ಅವರ ವಿಶೇಷ ಅನುಗ್ರಹ, ಇದರಿಂದ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲ ತೃಪ್ತಿಯಾಗಲಿ. ಈ ದಿವ್ಯ ಸಂದೇಶ ಒದಗಿದ್ದು ನಮಗೆ ಕೇವಲ ನಮ್ಮ ಮಾತಾಪಿತರ ಅನುಗ್ರಹ, ಆದೇಶ ಮತ್ತು ಅವರ ವಿಶೇಷ ಅನುಗ್ರಹ ರೂಪವೇ ಆಗಿದೆ. ನಮ್ಮ ವಿದ್ಯಾ ಗುರುಗಳ ಅನುಗ್ರಹ ರೂಪವಾಗಿದೆ ಮತ್ತು ಗುರು ಹಿರಿಯರ ಅನುಗ್ರಹ ರೂಪವಾಗಿದೆ. ನಮ್ಮಲ್ಲಿರುವ ಅನಂತ ಅನಂತ ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪವಾಗಿದೆ. ಇವೆಲ್ಲಕ್ಕೂ ಮಿಗಿಲಾಗಿ ಇವರೆಲ್ಲರಲ್ಲೂ ನಿಂತ ಭಾರತೀ ಪತಿ ಮುಖ್ಯ ಪ್ರಾಣ ಶ್ರೀ ವಾಯುದೇವರ ವಿಶೇಷವಾದ ಅನುಗ್ರಹ ರೂಪವಾಗಿದೆ. ನಾವು ಇದನ್ನು ಪ್ರತಿದಿನವೂ ಪ್ರತಿ ಕ್ಷಣವೂ ಪ್ರತಿದಿನವೂ ಅಂದು ತೋರಿಸುವುದು ಯಾತಕ್ಕೋಸ್ಕರವಾಗಿ ಅಂದರೆ ನಮ್ಮ ಅನುಸಂಧಾನಕ್ಕೆ ಪ್ರತಿ ಕ್ಷಣವೂ ನಿಂತಿರಬೇಕು. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರ ಆದ ಭಗವಂತ ಮಾತ್ರ. ಆದ್ದರಿಂದ ಭಗವಂತನ ವಿಶೇಷ ಅನುಗ್ರಹವೇ ಇದಾಗಿದೆ. ತದ್ದತ್ತೇನೈವ ಅಂತ ನಾವು ಇಲ್ಲೇನು ಹೇಳಿದೆ, ಭುಂಜೀತಾಹ ತದ್ದತ್ತೇನೈವ ಭುಂಜೀತಾಹ ಎಂಬ ವಾಕ್ಯ ಏನು ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿದ್ದಾರೆ, ಅದೇ ಪುರುಷೋತ್ತಮನ ಲಕ್ಷಣ. ಆದ್ದರಿಂದ ಪುರುಷೋತ್ತಮನಾದ ಇವರೆಲ್ಲರಿಗೂ ನಿಯಾಮಕನಾದ ಭಗವಂತ ಅವನೇ ನಮ್ಮ ಬಿಂಬರೂಪನಾಗಿದ್ದಾನೆ. ಆದ್ದರಿಂದ ಆ ಬಿಂಬನನ್ನು ನಾವು ಶರಣ ಹೋಗುವುದೇ ಮುಖ್ಯ ಪಾಠವಾಗಿದೆ. ಇವರೆಲ್ಲರಿಗೂ ನಾವು ಇಂತಹ ವಿಶೇಷವಾದ ಜ್ಞಾನವನ್ನು, ಮಹತ್ವವನ್ನು ತಿಳಿಸುವುದರಿಂದ ನಾವು ಉಪಕಾರ ಸ್ಮರಣೆಯನ್ನು ಹೇಗೆ ಮಾಡಬೇಕು? ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ನಮಸ್ಕರಿಸೋಣ, ವಿನಮ್ರಿಸೋಣ. ಮತ್ತೆ ಬ್ರಹ್ಮಾಂಡದ ವಚನದ ವಿಶೇಷವಾದ ವಚನಗಳನ್ನು ಆಲಿಸೋಣ. ತನ್ಮೂಲಕ ಭಗವಂತನ ವಿಶೇಷ ಅನುಗ್ರಹವನ್ನು ಸಂಭಾ ಸಂಪಾದಿಸೋಣ. ಇದು ಪುರಂದರದಾಸರ ವಿಶೇಷ ಅನುಗ್ರಹ ರೂಪವಾಗಿದೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.